Vijayendra ಕೂಡ ದೆಹಲಿಗೆ ಹೋಗಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ಈಗ ಬಣ ಬಡಿತಾಟ ಏನ್ ತೀವ್ರವಾಗಿದೆ. ಸೊ ದೆಹಲಿಯಲ್ಲಿ ಈಗ BY Vijayendra ಅವರು ಬೀಡ್ಬಿಟ್ಟಿದ್ದಾರೆ. ಒಂದ್ ಕಡೆ ತಮ್ಮ ಬೆಂಬಲಿಗರು, ತಮ್ಮ ಸಪೋರ್ಟ್ ಅಲ್ಲಿರುವಂತಹ ಒಂದು ಟೀಮ್ ಇಲ್ಲಿ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ ರಾಜ್ಯದಲ್ಲಿ. ಇನ್ನೊಂದ್ ಕಡೆ BY Vijayendra ಅವರು ಅಲ್ಲಿ ಹೈಕಮಾಂಡ್ ನ ಭೇಟಿ ಮಾಡೋದಕ್ಕೋಸ್ಕರ ಹೋಗಿದ್ದಾರೆ. ವರಿಷ್ಠರ ಭೇಟಿಗೆ ಸಮಯ ಕೇಳಿದ್ದಾರೆ BY Vijayendra. ಇವತ್ತು ಹೈಕಮಾಂಡ್ ನಾಯಕರ ಭೇಟಿ ಆಗ್ತಾರೆ. ಸೊ ಭೇಟಿ ಮಾಡಿ ರಾಜ್ಯ ಬಿಜೆಪಿಯಲ್ಲಿ ಏನೇನು ಬೆಳವಣಿಗೆಗಳಾಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ನೀಡ್ಲಿಕ್ಕಿದ್ದಾರೆ. ಈಗ ರಾಜ್ಯ ಬಿಜೆಪಿ ವಕ್ಫ್ ವಿಚಾರವಾಗಿ ಮಾಡ್ತಾ ಇರುವಂತಹ ಒಂದು ಹೋರಾಟಗಳು, ಸೊ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗ ಕೇಳಿ ಬಂದಿರುವಂತಹ ಒಂದು ಹಗರಣಗಳು, ಆ ಹಗರಣದ ವಿರುದ್ಧ ಹೋರಾಟವನ್ನ ಮಾಡ್ತಾ ಇರುವಂತಹ ರೀತಿ, ಇದೆಲ್ಲದ್ರ ಬಗ್ಗೆನೂ ಕೂಡ ವರದಿಯನ್ನ ಹೈಕಮಾಂಡ್ ನಾಯಕರಿಗೆ ನೀಡ್ತಾರೆ. ಅದರ ಜೊತೆಗೆ ಪಕ್ಷದಲ್ಲೇ ತಮಗೆ ಬರ್ತಾ ಇರುವಂತಹ ಒಂದು ವಿರೋಧಗಳು, ಅದರಲ್ಲೂ ಯತ್ನಾಳ್ ಅಂಡ್ ಟೀಮ್ ಸಿಡಿದೇಳ್ತಾ ಇದೆ. ವಿಜಯೇಂದ್ರ ಅವರ ವಿರುದ್ಧ, ಬಿ BS Yediyurappa ಅವರ ವಿರುದ್ಧ ಸಾಕಷ್ಟು ವಾಗ್ದಾಳಿಗಳನ್ನ ವಿಜಯೇಂದ್ರ ಯತ್ನಾಳ್ ಅವರು ನಡೆಸ್ತಾ ಇದ್ದಾರೆ. ಈ ವಿಚಾರವಾಗಿಯೂ ಕೂಡ ಹೈಕಮಾಂಡ್ ಗಮನಕ್ಕೆ ತರ್ತಾ ಇದ್ದಾರೆ BY Vijayendra. ಮತ್ತಷ್ಟು ಡೀಟೇಲ್ಸ್ ನಮ್ಮ ನವದೆಹಲಿ ಪ್ರತಿನಿಧಿ ಹರೀಶ್ ಜಾಯ್ನ್ ಆಗಿದ್ದಾರೆ, ನೀಡ್ತಾರೆ. ಹರೀಶ್, ಈಗ BY Vijayendra ಅವರು ಎಷ್ಟು ಹೊತ್ತಿಗೆ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾ ಇದ್ದಾರೆ? ಸಮಯ ಏನಾದರೂ ಸಿಕ್ಕಿದ್ಯಾ? ಪ್ರಮುಖವಾಗಿ ಯಾವ ವಿಚಾರಗಳನ್ನ ಇಟ್ಕೊಂಡು ಹೋಗ್ತಾ ಇದ್ದಾರೆ? ಬಹುಶಃ ಯತ್ನಾಳ್ ಅವರ ವಿರುದ್ಧ ಕ್ರಮ ಆಗಬೇಕು, ಅವರನ್ನ ಉಚ್ಚಾಟನೆ ಮಾಡಿ ಅನ್ನುವಂಥದ್ರ ಬಗ್ಗೆ ಮಾತಾಡುವಂಥದ್ದು ವಿಚಾರಗಳೇನಾದ್ರೂ ಇದೆಯಾ? ಸೊ ಏನ್ ಮಾಹಿತಿ ಸಿಗ್ತಾ ಇದೆ ಹರೀಶ್?
ರೆಹಮಾನ್, ಯತ್ನಾಳ್ ಅವರ ವಿಚಾರದ ಬಗ್ಗೆ ಮೊದಲ ಬಾರಿಗೆ ಹೈಕಮಾಂಡ್ಗೆ ವಿಜಯೇಂದ್ರ ಅವರೇನು ವಿಚಾರವನ್ನ ತಿಳಿಸಬೇಕಾಗಿಲ್ಲ. ಮತ್ತೆ ರಾಜ್ಯದಿಂದ ಏನಾಗ್ತಿದೆ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಮೊದಲ ಬಾರಿಗೆ ವಿಜಯೇಂದ್ರ ಅವರು ಹೈಕಮಾಂಡ್ ನಾಯಕರ ಮುಂದೆ ಪ್ರಸ್ತಾಪವನ್ನ ಮಾಡ್ತಿಲ್ಲ. ಅಂದ್ರೆ ಈಗಾಗಲೇ ಸಾಕಷ್ಟು ಬಾರಿ ಈ ತರದ ದೂರುಗಳು ಹೋಗಿವೆ. ವಿಜಯೇಂದ್ರ ಅವರೇ ಈ ತರದ ವಿಚಾರಗಳನ್ನ ಸಾಕಷ್ಟು ಬಾರಿ ಹೈಕಮಾಂಡ್ ನಾಯಕರುಗಳ ಜೊತೆ ಹಂಚ್ಕೊಂಡಿದ್ದಾರೆ. ಮತ್ತೆ ಇದಕ್ಕೆ ಏನಾದ್ರೂ ನೀವು ಸೊಲ್ಯೂಷನ್ ಹುಡುಕಿ ಅನ್ನುವಂಥ ನಿಟ್ಟಿನಲ್ಲಿ ವಿಜಯೇಂದ್ರ ಅವರು ಕೇಳಿದ್ರು. ಆದ್ರೆ ಈಗ ರಾಜ್ಯದ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿರುವಂತಹದ್ದು. ರಾಜ್ಯ ಬಿಜೆಪಿಯಲ್ಲಿ ಪ್ರತಿನಿತ್ಯ ಬಡಿದಾಟ ಶುರುವಾಗಿದೆ. ಯತ್ನಾಳ್ ಅವರು ಹಾಗೂ ವಿಜಯೇಂದ್ರ ಟೀಮ್ ನಡುವೆ ನಿರಂತರವಾದಂತಹ ವಾಗ್ದಾಳಿ ನಡೀತಾ ಇದೆ. ಅದು ಇನ್ಯಾವತ್ತು ತೇಪೆ ಹಚ್ಚಲಿಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿಗೆ ಹೋಗಿರುವಂತ ಇಂತಹ ಸಂದರ್ಭದಲ್ಲಿ ವಿಜಯೇಂದ್ರ ಅವರು ದೆಹಲಿಗೆ ಬಂದಿದ್ದಾರೆ. ಏನಾದ್ರೂ ಮಾಡ್ಲೇಬೇಕು, ಇದಕ್ಕೆ ಸೊಲ್ಯೂಷನ್ ಅನ್ನ ಕ ಹುಡುಕ್ಬೇಕು ಮತ್ತೆ ಮದ್ದು ಅರಿಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ವರಿಷ್ಠರನ್ನ ಭೇಟಿಯಾಗುವಂತಹ ಸಾಧ್ಯತೆ ಇದೆ. ಅವ್ರು ನಿನ್ನೆ ರಾತ್ರಿ ಬಂದಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಇವತ್ತು ಸಂಜೆ ಒಳಗೆ ಬಿಜೆಪಿ ವರಿಷ್ಠರನ್ನ ಭೇಟಿ ಆಗ್ತಾರೆ. ಜೆ ಪಿ ನಡ್ಡಾ, ಅಮಿತ್ ಶಾ ಅವರ ಭೇಟಿಗೂ ಕೂಡ ಸಮಯ ಕೇಳಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಮತ್ತೆ ಎಲ್ಲಾ ವಿಚಾರಗಳು ಕೂಡ ಹೈಕಮಾಂಡ್ ನಾಯಕರುಗಳಿಗೆ ಗೊತ್ತು. ರಾಜ್ಯದಲ್ಲಿ ಏನಾಗ್ತಿದೆ ಅನ್ನುವಂತಹ ಪ್ರತಿ ಕ್ಷಣದ ಮಾಹಿತಿ ಬೇರೆ ಬೇರೆ ಮೂಲಗಳಿಂದ ಹೈಕಮಾಂಡ್ ನಾಯಕರಿಗೆ ಬರ್ತಿರುತ್ತೆ. ಆದ್ರೆ ಇದುವರೆಗೂ ಕೂಡ ಹೈಕಮಾಂಡ್ ನಾಯಕರು ಯಾಕೆ ಈ ತರದ ಕ್ರಮ ಕೈಗೊಳ್ತಿಲ್ಲ ಅನ್ನುವಂತ ಆತಂಕ ಕೂಡ ವಿಜೇಂದ್ರ ಅವರಿಗೆ ಇರುವಂತಹದ್ದು. ವಿಜೇಂದ್ರ ಅವರು ಈಗಾಗಲೇ ಸಾಕಷ್ಟು ಬಾರಿ ದೂರನ್ನ ಕೊಟ್ಟಿದ್ದಾರೆ. ಯತ್ನಾಳ್ ಅವರು ಬಾಯಿ ಜಾಸ್ತಿ ಮಾತಾಡ್ತಿದ್ದಾರೆ, ಅವರು ನೇರವಾಗಿ ನಮ್ಮ ಹಾಗೂ ನಮ್ಮ ಕುಟುಂಬವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಇದು ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತಾ ಇದೆ, ಸಂಘಟನೆಗೆ ಕಷ್ಟ ಆಗ್ತಾ ಇದೆ, ಮತ್ತೆ ಸಂಘಟನೆ ಮಾಡುವಂತದ್ದು ಕೂಡ ಕಷ್ಟ ಆಗ್ತಾ ಇದೆ, ಇದನ್ನ ನೀವು ಗಮನ ಹರಿಸಬೇಕು ಮತ್ತೆ ಸೂಕ್ತ ನಿರ್ದೇಶನಗಳನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಹೈಕಮಾಂಡ್ಗೆ ಈಗಾಗಲೇ ಸಾಕಷ್ಟು ಬಾರಿ ಹೇಳಿದ್ದಾರೆ. ಮತ್ತೆ ಹೈಕಮಾಂಡ್ ಕೂಡ ಯತ್ನಾಳ್ ಅವರಿಗೆ ಈ ತರದ ವಿಚಾರಗಳನ್ನ ಹೇಳಿದೆ, ನೀವು ಸುಮ್ನಿರ್ಬೇಕು ಅನ್ನುವಂತ ನಿಟ್ಟು ಒಂದ್ ವಾರ ಸುಮ್ನಿರ್ತಾರೆ, ಮತ್ತೆ ಶುರು ಮಾಡ್ಕೊಳ್ತಾರೆ. ಇಂಥ ಸಂದರ್ಭದಲ್ಲಿ ಯತ್ನಾಳ್ ಅವರು ಕೂಡ ಹೈಕಮಾಂಡ್ಗೆ ಕ್ಯಾರೆ ಅಂತಿಲ್ಲ. ಈ ಕಡೆ ವಿಜೇಂದ್ರ ಅವರು ಪದೇ ಪದೇ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗ ವಿಜೇಂದ್ರ ಅವರು ಮತ್ತೊಮ್ಮೆ ದೆಹಲಿಗೆ ಬಂದಿದ್ದಾರೆ, ಹೈಕಮಾಂಡ್ ನಾಯಕರುಗಳ ಜೊತೆ ಚರ್ಚೆಯನ್ನ ಮಾಡ್ತಾರೆ. ಆದ್ರೆ ಯಾರನ್ನ ಭೇಟಿ ಮಾಡ್ತಾರೆ, ಎಷ್ಟೊತ್ತಿಗೆ ಭೇಟಿ ಮಾಡ್ತಾರೆ ಅನ್ನುವಂತಹ ಸ್ಪಷ್ಟತೆ ಸಿಕ್ಕಿಲ್ಲ.
Okay
ಅವರು ಇವತ್ತು ಭೇಟಿ ಮಾಡ್ತಾರೆ ಅನ್ನುವಂತಹ ಸತ್ಯ. ಮತ್ತೆ ಹೈಕಮಾಂಡ್ ನಾಯಕರ ಭೇಟಿಗೆ ಸಮಯವನ್ನು ಕೂಡ ಕೇಳಿದ್ದಾರೆ. ಮತ್ತೆ ಎಲ್ಲ ವಿಚಾರಗಳ ರಾಜ್ಯದಲ್ಲಿ ಆಗ್ತಿರ್ತಕ್ಕಂಥ ವಿಚಾರಗಳನ್ನ ಮತ್ತೊಮ್ಮೆ ಹೈಕಮಾಂಡ್ ನಾಯಕರ ಗಮನಕ್ಕೆ ತರುವಂತಹ ಪ್ರಯತ್ನವನ್ನ ವಿಜೇಂದ್ರ ಅವರು ಮಾಡ್ತಾರೆ ಅನ್ನುವಂಥದ್ದು ರೆಹಮಾನ್.
okay thank you Harish.